ನನಗೆ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ನಾನು ಆಗೋದೇ ಟೆರರಿಸ್ಟ್. ಇಡೀ ಬೆಂಗಳೂರಿನ ಮ್ಯಾಪ್ ನನ್ನ ಬಳಿ ಇದೆ. D R D O, ISRO, army campus, ವಿಧಾನಸೌಧಕ್ಕೆ ಎಲ್ಲಿಂದ ಪವರ್ ಹೋಗುತ್ತೆ ಅಂತ ನನಗೆ ಗೊತ್ತು ಅಂತ ವಿಡಿಯೋ ಮಾಡಿ ಧಮಕಿ ಹಾಕಿದ್ದ ವ್ಯಕ್ತಿ ಈಗ ಪೊಲೀಸರ ಅತಿಥಿಯಾಗಿದ್ದಾನೆ.
ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ, ಕ್ರಿಮಿನಲ್ ಮಾಡ್ತಾ ಇದ್ದೀರಾ ಮಾಡ್ಕೊಳ್ಳಿ. ಎಲೆಕ್ಟ್ರಿಕಲ್ ಇಂಜಿನಿಯರ್ ಒಂಬತ್ತು ವರ್ಷ ಎಲೆಕ್ಟ್ರಿಕಲ್ ಕೆಲಸ ಮಾಡಿದ್ದೀನಿ. ಬೆಂಗಳೂರಲ್ಲಿ ಯಾವ್ಯಾವ ಪ ಯಾವ್ಯಾವ ಪವರ್ ಎಲ್ಲೆಲ್ಲಿಂದ ಬರುತ್ತೆ, ಯಾವ್ಯಾವ ವಿಧಾನಸೌಧಕ್ಕೆ ಎಲ್ಲಿಂದ ಬರುತ್ತೆ, ರಾಜ್ಭವನ್ಗೆ ಎಲ್ಲಿಂದ ಬರುತ್ತೆ, ಇಸ್ರೋಗೆ ಎಲ್ಲಿಂದ ಬರುತ್ತೆ, ಅಷ್ಟೆಲ್ಲ ಯಾಕೆ ಬೆಂಗಳೂರಿಗೆ ಪವರ್ ಎಲ್ಲಿಂದ ಬರುತ್ತೆ ಅನ್ನೋದು ನನಗೆ ಗೊತ್ತು. ನನಗೆ ಎಲ್ಲಿ ಬ್ಲಾಸ್ಟ್ ಮಾಡಿದ್ರೆ ಎಲ್ಲಿ ಏನು ಬ್ಲಾಸ್ಟ್ ಮಾಡುತ್ತೆ ಅನ್ನೋದು ಗೊತ್ತು. ನಾನು ಹೇಳ್ತಾ ಇದ್ದೀನಿ, ನನಗೆ ಕೊಟ್ಟಿಲ್ಲ ಅವರು ಯಾರು ನ್ಯಾಯ ಅಂದರೆ ಅದೇ ಕೆಲಸನೇ ಮಾಡೋದು.
Chitradurga ಜಿಲ್ಲೆಯ ಚಳ್ಳಕೆರೆ ಗಾಂಧಿನಗರದ ನಿವಾಸಿ Prithvi ಎನ್ನುವಾತ ಈ ರೀತಿ ವಿಡಿಯೋ ಮಾಡಿ ತನ್ನ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಅಪ್ಲೋಡ್ ಮಾಡಿದ್ದು ಈತನ ಮಾತುಗಳು ಬೆಚ್ಚಿ ಬೀಳಿಸುವಂತಿದೆ. ಆತನೇ ವಿಡಿಯೋದಲ್ಲಿ ಹೇಳಿರುವಂತೆ, ನ್ಯಾಯ ಕೇಳೋಕೆ ವಿಡಿಯೋ ಮಾಡಿಕೊಂಡು ಹೋದಾಗ ಪೊಲೀಸರು ನನ್ನ ಫೋನ್ ಕಿತ್ಕೊಂಡು ನಾಯಿಗೆ ಹೊಡೆದಂಗ ಹೊಡೆದು ಅಪ್ಲೋಡ್ ಮಾಡಿರುವ ವಿಡಿಯೋಗಳನ್ನ ಡಿಲೀಟ್ ಮಾಡಿದ್ದಾರೆ. ಇದಕ್ಕೆಲ್ಲ ನನ್ನ ಅಮ್ಮನೇ ಸಾಕ್ಷಿ ಅಂತ ಹೇಳಿದ್ದಾನೆ.
ನಮ್ಮ ದೇಶದಲ್ಲಿ ನ್ಯಾಯ ಕೇಳೋಕ್ಕೆ ವೀಡಿಯೋ ಮಾಡ್ಕೊಂಡು ಹೋದರೆ ಪೊಲೀಸವರು ಫೋನ್ ಕಿತ್ಕೊಂಡು ನಾಯಿಗೆ ಹೊಡ್ದಂಗೆ ಹೊಡೆದು ಅಪ್ಲೋಡ್ ಮಾಡಿರೋ ಲೈವ್ ವೀಡಿಯೋಗಳೆಲ್ಲ ಡಿಲೀಟ್ ಮಾಡಿಕೊಂಡು ಅವ್ರಿಗೆ ಇಷ್ಟ ಬಂದಂಗೆ ಹೊಡೆದು ನಮ್ಮ ಅಮ್ಮನ ಮುಂದೆನೇ, ಇದಕ್ಕೆ ನಮ್ಮಮ್ಮನೇ ಸಾಕ್ಷಿ,
ಪೃಥ್ವಿಯ ತಾಯಿ ರತ್ನಮ್ಮ ಎಂಬುವರು ಮಗ ಮೂರು ದಿನಗಳಿಂದ ಊರಲ್ಲಿ ಇರದ ಕಾರಣ ಮತ್ತು ಆತನ ಮೊಬೈಲ್ ಕೂಡ ಸ್ವಿಚ್ ಆಫ್ ಆಗಿರುವ ಕಾರಣ ಆತಂಕಗೊಂಡು ಪೊಲೀಸ್ ಠಾಣೆಗೆ ಕೇಸು ಕೊಡಲು ಹೋಗಿದ್ರು. ಆದರೆ ಪೊಲೀಸರು ದೂರನ್ನ ಸ್ವೀಕರಿಸಿಲ್ಲ ಎನ್ನಲಾಗಿದೆ. ನಂತರ ಇದನ್ನ ಪ್ರಶ್ನಿಸಿ Prithvi ಪೊಲೀಸ್ ಠಾಣೆಗೆ ಹೋಗಿದ್ದು ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಮಾಡಿದ್ದ ಎನ್ನಲಾಗಿದೆ. ನಾನು ಎಸ್ಪಿ ಆಫೀಸ್ಗೆ ಹೋಗ್ತೇನೆ, ನನಗೆ ಅಲ್ಲೂ ನ್ಯಾಯ ಕೊಟ್ಟಿಲ್ಲ ಅಂದ್ರೆ ಡಿಸಿ ಹತ್ರ ಹೋಗ್ತೀನಿ, ಆದ್ರೆ ಅಲ್ಲೂ ನನಗೆ ನ್ಯಾಯ ಕೊಟ್ಟಿಲ್ಲ ಅಂದ್ರೆ ಎಲ್ಲಿ ಪಿನ್ ಇಟ್ರೆ ಎಲ್ಲಿ ಬ್ಲಾಸ್ಟ್ ಮಾಡಬಹುದು ಅಂತ ನನಗೆ ಗೊತ್ತು, ಏನ್ ಬೇಕಾದ್ರೂ ಮಾಡ್ತೀನಿ ನಾನು.
ಹಾಕಿರೋ ವೀಡಿಯೋಗಳೆಲ್ಲ ಅಪ್ಲೋಡ್ ಮಾಡ್ತೀನಿ. ಈಗ ಎಸ್ ಪಿ ಆಫೀಸ್ ಹತ್ರ ಹೋಗ್ತೀನಿ, ಅಲ್ಲೂ ನನಗೆ ಕೇಳಿ ನಾನು ಕೇಳೋ ಕ್ವಶನಿಗೆ ಅವರು ನ್ಯಾಯ ಕೊಡಲ್ವಾ? ಡಿ ಸಿ ಹತ್ರ ಹೋಗ್ತೀನಿ, ಅವರು ನ್ಯಾಯ ಕೊಡಲ್ವಾ? ನನಗೆ ನನ್ನ ಫಸ್ಟೇ ನನಗೆ ಪೇಷನ್ಸ್ ಕಮ್ಮಿ. ಇಡೀ ಬೆಂಗಳೂರು ಮ್ಯಾಪೇ ನನ್ನ ಹತ್ರ ಇದೆ. ಇಡೀ Bengaluru, entire Bengaluru Indian Institute of ಸೈನ್ಸಲ್ಲಿ ಕೆಲಸ ಮಾಡಿದ್ದೀನಿ. B M R C L metro, ನಮ್ಮ ಮೆಟ್ರೋ, ಸಾರಿ ಸಾರಿ ನಮ್ಮ ಶಂಕರಣ್ಣನ ಮೆಟ್ರೋ, ಅದರಲ್ಲೂ ಕೆಲಸ ಮಾಡಿದ್ದೀನಿ. ಒಂಬತ್ತು ವರ್ಷದಿಂದ ಎಲೆಕ್ಟ್ರಿಕಲ್ ಕೆಲಸ ಮಾಡಿದ್ದೀನಿ. ಡಿ ಆರ್ ಡಿ ಒಗೆ ಪವರ್ ಎಲ್ಲಿಂದ ಹೋಗುತ್ತೆ ಅಂತ ಗೊತ್ತು, ಇಸ್ರೋಗೆ ಪವರ್ ಎಲ್ಲಿಂದ ಹೋಗುತ್ತೆ ಅಂತ ಗೊತ್ತು, ಆರ್ಮಿ ಕ್ಯಾಂಪಸ್ಗಳಿಗೆ ಪವರ್ ಎಲ್ಲೆಲ್ಲಿಂದ ಹೋಗುತ್ತೆ ಗೊತ್ತು, ಎಲ್ಲಿ ಬೆ ಎಲ್ಲಿ ಪಿನ್ ಇಟ್ಟರೆ ಎಲ್ಲಿ ಬ್ಲಾಸ್ಟ್ ಮಾಡ್ಬೋದು ಅಂತಲೂ ಗೊತ್ತು. ಎಲ್ಲಿ ಬೇಕಾದರೂ ಮಾಡ್ತೀನಿ. ನನಗೆ ಇನ್ನೊಂದು ವೀಡಿಯೋ ಮಾಡಿ ಈ ಫೇಸ್ ಇಟ್ಕೊಂಡು ನನಗೆ ವೀಡಿಯೋ ಮಾಡೋಕ್ಕೆ ನನಗೆ ಇಂಟ್ರೆಸ್ಟೂ ಇಲ್ಲ. ಇನ್ನೊಂದು ವೀಡಿಯೋ ಮಾಡಿದ್ರು ಮಾಡ್ತೀನಿ, ಮಾಡಲಿಲ್ಲ ಅಂದರೂ ಇಲ್ಲ. ನಾನು ಎಸ್ ಪಿ ಆಫೀಸಿಗೆ, Chitradurga ದಲ್ಲಿರೋ ಎಸ್ ಪಿ ಆಫೀಸಿಗೆ ಹೋಗ್ತೀನಿ, ಅವರು ನಂಗೆ ನ್ಯಾಯ ಕೊಟ್ಟಿಲ್ಲ ಅಂದರೆ ಡಿ ಸಿ ಆಫೀಸ್ಗೆ ಹೋಗ್ತೀನಿ, ಅವರು ಕೊಟ್ಟಿಲ್ಲ ಅಂದರೆ ಮೋಡಿದರೆ ಇನ್ನೊಂದು ವೀಡಿಯೋ ಮಾಡ್ತೀನಿ, ಇಲ್ಲ ಅಂದರೆ ಶಿವ ಅನ್ನಿಸ್ತೀನಿ. ಎಲ್ಲಿ ಏನು ಬ್ಲಾಸ್ಟ್ ಮಾಡ್ತೀನೋ ಗೊತ್ತಿಲ್ಲ.
ನಾನು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನಲ್ಲಿ ಕೆಲಸ ಮಾಡಿದ್ದೀನಿ, ಒಂಬತ್ತು ವರ್ಷದಿಂದ ಎಲೆಕ್ಟ್ರಿಕಲ್ ಕೆಲಸ ಮಾಡಿದ್ದೀನಿ ಅಂತ ಹೇಳಿದ್ದಾನೆ. ನಾನು ಡೈರೆಕ್ಟ್ ಆಗಿ ಹೇಳ್ತಾ ಇದ್ದೀನಿ, ಕ್ರಿಮಿನಲ್ ಮಾಡ್ತಿದ್ದೀರಾ ಮಾಡ್ಕೊಳ್ಳಿ, ನೀವು ಗಲ್ಲಿಗೇರಿಸೋದಾದ್ರೆ ಗಲ್ಲಿಗೇರಿಸಿ, ಗಲ್ಲಿಗೆ ಹಾಕೋಕೆ ಹತ್ತು ಹದಿನೈದು ವರ್ಷ ಹಿಡಿಯುತ್ತೆ. ಇಷ್ಟು ದೊಡ್ಡದಾಗಿ ಮಾಡಿದ್ರೆ ವಿ ಐ ಪಿ ಟ್ರೀಟ್ಮೆಂಟ್ ಕೊಡ್ತೀರಾ? ಇನ್ನೊಂದು ರಿಕ್ವೆಸ್ಟ್, ನನಗೆ ಡಿ ಬಾಸ್ ಪಕ್ಕದ ಸೆಲ್ ಕೊಟ್ಬಿಡಿ, ಅವರನ್ನ ನೋಡಿಕೊಂಡು ಇರ್ತೇನೆ ಸ್ವಲ್ಪ ದಿನ ಅಂತ ಇರೋದು ವಿಡಿಯೋದಲ್ಲಿದೆ.
ಏನು ಮಾಡ್ತೀರಮ್ಮ ಅಂದರೆ ಗಲ್ಲಿಗೆ ಏರಿಸ್ತೀರಾ, ಏರ್ಸ್ಕೊಳ್ಳಿ. ಆ ಗಲ್ಲಿಗೆ ಹಾಕೋಕೆ ಇನ್ನೊಂದು ಹತ್ತು ಹದಿನೈದು ವರ್ಷ ಬೇಕು, ಆರಾಮಾಗಿ ಸ್ಟೇ ಜೈಲಲ್ಲಿ ಇಕ್ತೀರಾ. ಅದು ಇಷ್ಟೆಲ್ಲ ದೊಡ್ಡದಾಗಿ ಮಾಡಿದ್ಮೇಲೆ ಇನ್ನು ವಿ ಐ ಪಿ ಟ್ರೀಟ್ಮೆಂಟೇ ಕೊಡ್ತೀರಾ, ಕೊಡೋದು ಕೊಡ್ತೀರಾ. ಒಂದೇ ಒಂದು ರಿಕ್ವೆಸ್ಟು, ನಮ್ಮ ಡಿ ಬಾಸ್ ಪಕ್ಕದ ಜೆ ಸೆಲ್ಗೆ ಕೊಟ್ಬಿಡಿ, ಹಂಗೆ ಅವಾಗ ಅವಾಗ ನೋಡ್ಕೊಂಡಾದರೂ ಇರ್ತೀನಿ ಒಂದು ಸ್ವಲ್ಪ ದಿವಸ. ಯಾರಾವಾಗ ಹಾಕ್ಕೊಳ್ಳಿ. ಏನು ಎಲ್ಲೋ ಕೂತ್ಕೊಂಡ್ಬಿಟ್ಟೇನು ವೀಡಿಯೋ ಮಾಡ್ತಾಯಿಲ್ಲ ನಾನು, ಮ ನಮ್ಮ ಮನೇಲೇ ಕೂತ್ಕೊಂಡು ಮಾಡ್ತಾಯಿದ್ದೀನಿ. ನಮ್ಮಮ್ಮ ಎಷ್ಟೇ ಕೆಟ್ಟದ್ದು ಮಾಡೋರ್ಗೂ ಒಳ್ಳೇದು ಮಾಡು ಅಂತ ಹೇಳ್ತಾ ಇದ್ದವರು ಈ ವಿಡಿಯೋ ಮಾಡ್ತಾಯಿದ್ರು, ಕೇಳಿಸ್ಕೊಂಡು ಸುಮ್ಮನೆ ಇದ್ದಾರೆ. ಯಾಕೆ? ಅವ್ರ ಕಣ್ಣೆದುರಿಗೆ ಅವ್ರ ಮಗನಿಗೆ ನಾಯಿಗೆ ಹೊಡ್ದಂಗೆ ಹೊಡೆದಿದ್ದಾರೆ. ಅದಕ್ಕೆ ಮಾ ಹಾಲು ಕೊಡು ಅಂದೆ.
ವಿಡಿಯೋ ಮಾಡಿದ್ದಕ್ಕೆ ಪೊಲೀಸರು ನಾಯಿಗೆ ಹೊಡೆದಂಗೆ ಹೊಡೆದಿದ್ದಾರೆ. ಅಮ್ಮನ ಕಣ್ಮುಂದೆಯೇ ಇದೆಲ್ಲ ಆಗಿದೆ, ವಿಡಿಯೋ ಮಾಡೋಕೆ ರೈಟ್ಸ್ ಇಲ್ವಾ, ಹೆಂಗೆ ಹೊಡೆದ್ರು ನನಗೆ ಅಂತ ಪ್ರಶ್ನಿಸಿದ್ದಾನೆ. Prithvi ಮತ್ತು ಆತನ ತಾಯಿ ರತ್ನಮ್ಮ ಎಂಬುವರನ್ನ ಚಳ್ಳಕೆರೆ ಪೊಲೀಸರು ವಶಕ್ಕೆ ಪಡೆದಿದ್ದು ವಿಚಾರಣೆ ನಡೆಸ್ತಾ ಇದ್ದಾರೆ ಅಂತ ತಿಳಿದು ಬಂದಿದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.